ಕಾರಣ ಈಗ ಮತ್ತೊಬ್ಬ ವಿದ್ಯಾರ್ಥಿಯನ್ನ ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ಅವನು ಎರಡನೇ ತರಗತಿ ವಿದ್ಯಾರ್ಥಿ ಮನ್ವೀತ್ ಅಂತ. ಅವನು ಈಗ ಆ ಟ್ರಿಕ್ಕನ್ನು ಬಳಸಿ ಮಗ್ಗಿಯನ್ನು ಬರಿತಾನ ನೋಡಿ. ಹಾಯ್ ಮನ್ವೀತ್, ಹೇಗಿದೀಯಾ?
ಚೆನ್ನಾಗಿದೆ.
ಹಾಂ, ನೀಗ ನಮ್ಮ ಯೂಟ್ಯೂಬ್ ಮಿತ್ರರಿಗೆ ಮೂವತ್ತರ ನಂತರ ಹಾಗೂ ತೊಂಬತ್ತೊಂಬತ್ತರವರೆಗಿನ ಮಗ್ಗಿಗಳನ್ನು ಹೀಗೆ ಬರೆಯೋದನ್ನೋದನ್ನು ಹೇಳ್ತೀಯಾ? ಸರಿ, ಹೇಳಪ್ಪ ನೋಡೋಣ. ಅರವತ್ತೈದರ ಮಗ್ಗಿಯನ್ನು ಬರೆಯಪ್ಪ, ಹೆಂಗೆ ಬರಿತೀಯ ಅರವತ್ತೈದರ ಮಗ್ಗಿನ?
ಪ ಮೊದಲು ಆರರ ಮಗ್ಗಿಯನ್ನು ಬರ್ಕೋಬೇಕು, ಆಮ್ಯಾಗ ಐದರ ಮಗ್ಗಿಯನ್ನು.
ಹಾಂ ಸರಿ, ಈಗ ಅವನು ಮೊದಲು ಆರರ ಮಗ್ಗಿಯನ್ನು ಬರಿತಾನ, ಆ ನಂತರ ಐದರ ಮಗ್ಗಿಯನ್ನು ಬರಿತಾನ. ಬರಿಯಪ್ಪ ಮಗ್ಗಿಯನ.
ಆರೊಂದಾರು ಆರೆರಡ್ಲೆ ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಆರು ಐದು ಆರು ಆರು ಮೂವತ್ತಾರು,
ಈಗ ಆರ ಮಗ್ಗಿಯನ್ನು ಬರ್ದಾನ, ಇನ್ನು ಐದರ ಮಗ್ಗಿಯನ್ನು ಬರಿಯಪ್ಪ.
ಐದೊಂದು ಐದು, ಐದು ಎರಡು ಏಳು.
ಸರಿ, ಇನ್ನು ಅವೆರಡನ್ನು ಬಳಸಿ ಎಷ್ಟು ಮಗ್ಗಿ ಬರಿತೀಯಪ್ಪ? ಅರವತ್ತೈದು. ಬರಿಯಪ್ಪ ಅರವತ್ತೈದರ ಮಗ್ಗಿನ ಹೇಗೆ ಬರಿತೀಯ ಹೇಳ್ಕೋತ ಬರೀ.
ಹನ್ನೆ ಹನ್ನೆರಡಕ್ಕೆ ಒಂದು ಕುಡ್ಸಿ ಹದಿಮೂರು ಆಕ್ಕತಿ. ಹದಿಮೂರು ಇಡೋಣ, ಬಾಜುಕ ಪೂಜೆ ಐತಿ, ಸೊನ್ನೆ ಇಡೋಣ. ಹದಿನೆಂಟು
ಹಾಂ ನೋಡಿ, ಈಗ ಮಾಡಿ ನೀನು.
ಹದಿನೆಂಟು
ಅರವತ್ತೈದು ಎರಡಲೇ ಒಂದರ ಮೂವತ್ತಾಯಿತು.
ಹದಿನೆಂಟಕ್ಕೆ ಒಂದು ಕುಡ್ಸಿದ್ರೆ ಹತ್ತೊಂಬತ್ತು ಆಕ್ಕೈತಿ. ಹತ್ತೊಂಬತ್ತು ಇಡೋಣ. ಆಮ್ಯಾಗು ಬಾಜುಕ ಐದು ಐತಿ, ಐದನ್ನ ಇಡು ಐದನ್ನ ಇಡೋಣ.
ಹ್ಞೂ ಅಂದರೆ ಅರವತ್ತೈದು ಮೂರಲೆ ಒಂದೂರ ತೊಂಬತ್ತೈದು,
ಇಪ್ಪತ್ನಾ ಇಪ್ಪತ್ನಾಲ್ಕಕ್ಕೆ ಎರಡು ಕುಡ್ಸಿದ್ರೆ ಇಪ್ಪತ್ತಾರು ಆಕ್ಕೈತಿ. ಬಾಜುಕ್ ಸೊನ್ನೆ ಐತಿ, ಸೊನ್ನೆ ಇಡೋಣ.
ಅರವತ್ತೈದು ನಾಲ್ಕಲೆ ಎರಡುನೂರ ಅರವತ್ತು,
ಮೂವತ್ತಕ್ಕೆ ಎರಡು ಕುಡ್ಸಿದ್ರೆ ಮೂವತ್ತೆರಡು ಆಕ್ಕೈತಿ. ಬಾಜುಕ್ ಐದು ಐತಿ, ಐದನ್ನ ಇಡೋಣ. ಅರವತ್ತು ಮೂವತ್ತಾರಕ್ಕೆ ಮೂರು ಕುಡ್ಸೋಣ, ಮೂರು ಕೈ ಹಾಕೋಣ. ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು ಆಕ್ಕೈತಿ. ಮೂವತ್ತೊಂಬತ್ತು ಬಾ ಇಡೋಣ. ಬಾಜುಕ್ ಸೊನ್ನೆ ಐತಿ, ಸೊನ್ನೆ ಇಡೋಣ.
ಅರವತ್ತೈದು ಐದ್ಲೆ ಅರವತ್ತೈದು ಆರಲೆ ಮೂರ ತೊಂಬತ್ತು.
ಅರವತ್ತು ನಲ್ವತ್ತ ನಲ್ವತ್ತೆರಡು ಮನ್ಸನ್ನ ಇಟ್ಕೋಣ, ಮೂರು ಕೈ ಇಟ್ಕೋಣ. ನಲ್ವತ್ತ್ಮೂರು ನಲ್ವತ್ನಾಲ್ಕು ನಲ್ವತ್ತೈದು ಆಕ್ಕೈತಿ. ನಲ್ವತ್ತೈದು ಇಲ್ಲಿಡೋಣ.
ಬಾ ನಲ್ವತ್ತೆಂಟು ನಲ್ವತ್ತೆಂಟು ತಲೆ ಇಟ್ಕೋಬೇಕು, ನಾಲ್ಕನ್ನ ಕೈ ಆಡ್ಕೋಬೇಕು. ನಲ್ವತ್ತೆಂಟು ನಲ್ವತ್ತೊಂಬತ್ತು ಐವತ್ತು ಐವತ್ತೊಂದು ಐವತ್ತೆರಡು ಆಕ್ಕತಿ. ಐವತ್ತೆರಡನ್ನ ಇಲ್ಲಿಡಬೇಕು. ಬಾಜುಕ್ ಬಾಜುಕ್ ಸೊನ್ನೆ ಐತಿ, ಸೊನ್ನೆಯನ್ನ ಇಲ್ಲಿಡಬೇಕು. ಐ ಐವತ್ನಾಲ್ಕು ತಲೆ ಇಟ್ಕೋಬೇಕು, ನಾಲ್ಕು ಇಟ್ಕೋಬೇಕು. ಐವತ್ತೈದು ಐವತ್ತಾರು ಐವತ್ತೇಳು ಐವತ್ತೆಂಟಕ್ಕೈತಿ. ಐವತ್ತೆಂಟು ಇಲ್ಲಿ ಹಚ್ಬೇಕು. ಐದು ಐದು ಬಾಜುಕ್ ಐದು ಐತಿ, ಐದು ಹಚ್ಬೇಕು. ಅರವತ್ತಕ್ಕೆ ಐದು ಕೂಡಿಸ್ವಿ, ಅರವತ್ತೈದು.
ಓಕೆ, ಸರಿಪಾ. ಈಗ ಅರವತ್ತೈದರ ಮಗ್ಗಿ ಆಯಿತು. ಅರವತ್ತೈದು ಒಂದು ಅರವತ್ತೈದು, ಅರವತ್ತೈದು ಎರಡು ಒಂದೂರ ಮೂವತ್ತು, ಅರವತ್ತೈದು ಮೂರು ಒಂದೂರ ತೊಂಬತ್ತೈದು, ಅರವತ್ತೈದು ನಾಲ್ಕು ಎರಡುನೂರ ಅರವತ್ತು, ಅರವತ್ತೈದು ಐದು ಮೂರನೂರ ಇಪ್ಪತ್ತೈದು, ಅರವತ್ತೈದು ಆರು ಮೂರುನೂರ ತೊಂಬತ್ತು, ಅರವತ್ತೈದು ಏಳು ನಾಲ್ಕುನೂರ ಐವತ್ತೈದು, ಅರವತ್ತೈದು ಎಂಟು ಐದುನೂರ ಇಪ್ಪತ್ತು, ಅರವತ್ತೈದು ಒಂಬತ್ತಲೆ ಐದುನೂರ ಎಂಬತ್ತೈದು, ಅರವತ್ತೈದು ಹತ್ತು ಆರುನೂರ ಐವತ್ತು. ಸರಿ, ನೀ ನೂರು ತನಕ ಬೇಕಾದ ಮಗ್ಗಿಯನ್ನು ಬಿಡ್ತೀಯಾ? ಸರಿ, ಹಾಗಿದ್ರೆ ಈಗ ತೊಂಬತ್ತೆಂಟರ ಮಗ್ಗಿಯನ್ನು ಬರಿ. ಅದನ್ನು ಅಳಕಿಸ್ತೀಯಾ? ಇಲ್ಲ, ಈಚೆ ಕಡೆ ಬರಿ. ತೊಂಬತ್ತೆಂಟರ ಮಗ್ಗಿಯನ್ನು ಬರಿ. ತೊಂಬತ್ತೆಂಟರ ಮಗ್ಗಿ ಬರಿಬೇಕಾದ್ರೆ ಹೇಗೆ ಬರಿತೀಯಾ?
ಮೊದಲು ಒಂಬತ್ತರ ಮಗ್ಗಿಯನ್ನು ಬರಬೇಕು, ಆಮ್ಯಾ ಆಮ್ಯಾಗ ಎಂಟರ ಮಗ್ಗಿಯನ್ನು ಬ ಒಂಬತ್ತು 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 ಒಂಬತ್ತೆರಡು ಹದಿನೆಂಟು ಒಂಬತ್ಮೂರು ಐದು ಒಂಬತ್ತಾರು ಐವತ್ನಾಲ್ಕು ಒಂಬತ್ತೇಳು ಅರವತ್ತ್ಮೂರು ಒಂಬತ್ತು. ಈಗ ನಾನು ಒಂಬತ್ತು ಮಗ್ಗಿಯನ್ನು ಬರ್ತೀನಿ. ಎಂಟು ಎಂಟು ಎಂಟೆರಡು ಹದಿನಾರು ಎಂಟು ಮೂರು ಇಪ್ಪತ್ನಾಲ್ಕು ಎಂಟು ನಾಲ್ಕು ಮೂವತ್ತೆರಡು ಎಂಟೈದು ನಲ್ವತ್ತೆಂಟು ಆರು ನಾಲ್ಕು ಎಂಟು ಅರವತ್ನಾಲ್ಕು ಎಂಟೊಂಬತ್ತು ಎಪ್ಪತ್ತೆರಡು ಎಂಟು ಎಪ್ಪತ್ತು.
ನೋಡ್ರಿ, ಈಗವ ಎಂಟರ ಮಗ್ಗಿಯನ್ನು ಬರೆಯಕತ್ತಾನ. ಯಾಕಂದ್ರೆ ಅವನಿಗೆ ಸೈಡ್ ಬ ಕುಂತು ನಿಂತು ಬರೀದು ಸ್ವಲ್ಪ ಸಮಸ್ಯೆ ಆಗಾಗತ್ತೈತಿ, ಅದಕ್ಕೆ ಅವನು ಪೆನ್ ಕೊಟ್ಟು ಬರೆಯಕತ್ತಾನ. ಸರಿ, ಈಗ ಒಂಬತ್ತು ಮತ್ತು ಎಂಟರ ಮಗ್ಗಿಯನ್ನು ಪೂರ್ತಿಯಾಗಿ ಬರೆದ. ಈಗವ ಎರಡು ಸೇರಿಸಿ ತೊಂಬತ್ತೆಂಟರ ಮಗ್ಗಿಯನ್ನು ಬರಿತಾನ ನೋಡ್ರಿ.
ಇಲ್ಲಿ ಒಂಬತ್ತು ಎಂಟನ್ನ ಹಂಗೆ ಇಟ್ವಿ. ತೊಂಬತ್ತೆಂಟನ್ನ ಹದಿನೆಂಟಕ್ಕೆ ಒಂದು ಕುಡ್ಸಿವ ಹತ್ತೊಂಬತ್ತು ಆಕ್ಕೈತಿ. ಹತ್ತೊಂಬತ್ತು ಸೈಡ್ ಹಚ್ಚಿವಿ, ಬಾಜುಕ್ ಆರು ಐತಿ, ಆರು ಹಚ್ಚಿವಿ. ಇಪ್ಪತ್ತು
ತೊಂಬತ್ತೆಂಟರಲ್ಲಿ ಒಂದೂರ ತೊಂಬತ್ತಾರು.
ಇಪ್ಪತ್ತೇಳಕ್ಕೆ ಎರಡು ಕೂಡ್ಸೀನಿ, ಇಪ್ಪತ್ತೊಂಬತ್ತು ಆಕ್ಕೈತಿ. ಇಪ್ಪತ್ತೊಂಬತ್ತು ಇಲ್ಲಿ ಇಟ್ನಿ, ನಾಲ್ಕು ಬಾಜುಕ್ ಇತ್ತಿ, ನಾಲ್ಕು ಇಲ್ಲಿ ಇಟ್ನಿ. ಮೂವತ್ತ ಆರು ಮೂವತ್ತಾರು ಮನ್ಸನ್ನ ತಲೆ ಇಟ್ಕೋಬೇಕು, ಮೂರು ಕೈ ಹಿಡ್ಕೋಬೇಕು. ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು ಆಕ್ಕೈತಿ.
ನೋಡ್ರಿ, ಅವ ಕೂಡ್ಸೋದಕ್ಕೆ ಯಾವ ರೀತಿ ಟ್ರಿಕ್ಕನ್ನು ಬಳಸ್ತಾ ಇದ್ದಾನ.
ಮೂವತ್ತೊಂಬತ್ತು ಮೂವತ್ತೊಂಬತ್ತು ಹಚ್ಚೀನಿ, ಬಾಜುಕ್ ಎರಡು ಐತಿ, ಎರಡು ಹಚ್ಚೀನಿ. ನಲ್ವತ್ತೈದಕ್ಕೆ ನಲ್ವತ್ತೈದು ಮತ್ತು ತಲೆ ಇಟ್ಕೋಬೇಕು, ನಾಲ್ಕು ಕೈ ಇಟ್ಕೋಬೇಕು. ನಲ್ವತ್ತಾರು ನಲ್ವತ್ತೇಳು ನಲ್ವತ್ತೆಂಟು ನಲ್ವತ್ತೊಂಬತ್ತು ಎಕ್ಕೈತಿ. ನಲ್ವತ್ತೊಂಬತ್ತು ಇಲ್ಲಿ ಇಡಬೇಕು, ಬಾಜುಕ್ ಸೊನ್ನೆ ಐತಿ, ಸೊನ್ನೆ ಇಡಬೇಕು. ಐವತ್ನಾಲ್ಕು ಐವತ್ನಾಲ್ಕು ತಲೆ ಇಟ್ಕೋಬೇಕು, ನಾಲ್ಕು ಕೈ ಹಿಡ್ಕೋಬೇಕು.
ಐವ ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತು ಐವತ್ತ ಎಂಟು ಆಕತಿ. ಐವತ್ತೆಂಟು ಇಡಬೇಕು. ಬಾಜುಕ್ ಎಂಟು ಐತಿ, ಎಂಟು ಎಂಟು ಹಚ್ಚಿನಿ. ಅರವತ್ತು ಅರವತ್ತ್ಮೂರು ತಲೆ ಇಟ್ಕೋಬೇಕು.
ನೋಡಿ, ಅವ ಯಾವ ರೀತಿಯಾಗಿ ಕೂಡಿಸ್ತಾ ಹೊಂಟಾನ ಅವನದೇ ಆದಂಥ ಗೊಂಗಲ್ಲಿ.
ಐದು ಕೈಯಾಡ ಹಿಡ್ಕೋಬೇಕು.
ನಮ್ಮ ಮಾತುಗಳು ಅವನಿಗೆ ಕೇಳಿಸೋದೇ ಇಲ್ಲ.
ಅರವತ್ನಾಲ್ಕು, ಅರವತ್ತೈದು, ಅರವತ್ತಾರು, ಅರವತ್ತೇಳು, ಅರವತ್ತೆಂಟು ಅರವತ್ತೆಂಟು ಆಕತಿ.
ಅಂದರೆ ಈ ರೀತಿ ಮಕ್ಕಳು ಅದನ್ನು ಬರೆಯುವುದರಲ್ಲಿ ಮಗ್ನಾಗ್ತಾರ.
ಅದಕ್ಕೆ ಅರವತ್ತೆಂಟು ಹಚ್ಚಬೇಕು. ಬಾಜುಕ್ ಆರತಿ ಆರು ಹಚ್ಚೀನಿ.
ಯಾವಾಗ ಮಕ್ಕಳು ಕಲಿಕೆಯಲ್ಲಿ ಮಗ್ನಾಗ್ತಾರೋ ಅವರ ಕಲಿಕೆ ದೃಢೀಕರಣ ಹೊಂದುತ್ತಾ ಹೋಗುತ್ತೆ.
ಎಪ್ಪತ್ತ ಎರಡು ತಲೆ ಇಟ್ಕೋಬೇಕು, ಆ ಕೈ ಇಟ್ಕೋಬೇಕು.
ಫ್ರೆಂಡ್ಸ್,
ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು ಆಕೈತಿ. ಎಪ್ಪತ್ತೆಂಟು ಹಚ್ಚಬೇಕು. ನಾಲ್ಕು ಬಾಜುಕ್ ಐತಿ, ನಾಲ್ಕು ಹಚ್ಚಬೇಕು. ಎಂಬತ್ತೊಂದಕ್ಕೆ ಎಂಬತ್ತೊಂದು ತಲೆ ಇಟ್ಕೋಬೇಕು. ಏಳು ಮನ್ಸನ ಏಳು ಕೈ ಆಡ್ಕೋಬೇಕು. ಎಂಬತ್ತೆರಡು, ಎಂಬತ್ಮೂರು, ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು ಆಕೈತಿ. ಎಂಬತ್ತೆಂಟು ಹಚ್ಚಬೇಕು. ಬಾಜುಕ್ ಎರಡು ಐತಿ, ಎರಡು ಹಚ್ಚಬೇಕು. ತೊಂಬತ್ತಕ್ಕೆ ಏಳು ಕೂಡಿಸ್ಬೇಕು. ತೊ ಒಂಬತ್ತು ನೂರ ಎಪ್ಪತ್ತ ಒಂಬತ್ತು ನೂರ. ಇವು ನಂಗೂ ಮಗ್ಗಿಯನ್ನು ಬರುತ್ತಿಲ್ಲ, ಅದಕ್ಕೆ ನಾನು ಇವನ್ಯಾರು ಕೂಡಿಸಿ ಇಲ್ಲಿ ಬರೆಯುತ್ತೇನೆ. ನೀವು ನನ್ನ ಟ್ರಿಕ್ಕನ್ನು ನೋಡಿ ಮಾಡಿ, ಆಸಕ್ತಿ ಹೆಚ್ಚುತ್ತದೆ.
ನೋಡಿದ್ರಿ, ಈಗ ನಮ್ಮ ವಿದ್ಯಾರ್ಥಿ ಇವನ್ನೆಲ್ಲ ಬರದ ಅಂದ್ರೆ ಅವನಿಗೆ ಈ ತೊಂಬತ್ತೆಂಟರ ಮಗ್ಗಿಗಳು ಬರೋದಿಲ್ಲ. ಆದ್ರೆ ಇವುಗಳನ್ನ ಕೂಡ್ಸೋದ್ರ ಮೂಲಕ ಅವೇನ್ ಮಾಡ್ತಾನ, ಈ ಮಗ್ಗಿಯನ್ನು ಬರಿತಾನ. ಹೊಳ್ಳ ಒಂದು ಮಾತು ಹೇಳಿದ, ಏನಪ್ಪಾ ಅಂದ್ರ ಅವನ ಈ ಟ್ರಿಕ್ಕನ್ನು ನೀವು ಬಳಸಿದ್ರಿ ಅಂದ್ರೆ ನಿಮ್ಮ ಮಕ್ಕಳಿಗೆ, ಅಂದರೆ ನೀವಂದ್ರೆ ನೀವು ದೊಡ್ಡವ್ರು ಬರೀಬೇಡ್ರಿ, ಸಣ್ಣ ಮಕ್ಕಳು ಇವನನ್ನು ಬಳಸಿದ್ರೆ ಓದಿನಲ್ಲಿ ಕಲಿಕೆಯಲ್ಲಿ ಏನು ಹೆಚ್ಚಾಗುತ್ತೆ, ಆಸಕ್ತಿ ಹೆಚ್ಚಾಗುತ್ತೆ. ಆವಾಗ ಅದು ಕೇವಲ ಗಣಿತಕ್ಕೆ ಮಾತ್ರ ಸೀಮಿತ ಇರಂಗಿಲ್ಲ, ಅದು ಬೇರೆ ಬೇರೆ ವಿಷಯಗಳಲ್ಲಿ ಕೂಡ ಮುಂದುವರಿಯುತ್ತೆ. ಇಲ್ಲಿವರೆಗೂ.